Munirathna ಅವರ ಮೇಲೆ ನಡೆದಿದ್ದು ಮೊಟ್ಟೆ ದಾಳಿನ ಅಥವಾ ಆ್ಯಸಿಡ್ ಅಟ್ಯಾಕ್ ಕೂಡ ಆಗಿಬಿಡ್ತಾ? ಪೊಲೀಸ್ ತನಿಖೆ ಒಂದು ಕಡೆ ಚುರುಕಾಗ್ತಾ ಇದೆ. ಎಫ್ ಎಸ್ ಎಲ್ ತಂಡ ಕೂಡ ಈ ತನಿಖೆ ಮಾಡಬೇಕು ಅಂತೇಳಿ ಒಂದು ಕಡೆ ಎಂಟ್ರಿ ಕೊಟ್ಟಿದೆ. ಎಫ್ ಎಸ್ ಎಲ್ನಲ್ಲಿ ಒಂದು ಮೊಟ್ಟೆಯ ಕಥೆಯ ರಹಸ್ಯ ಏನು ಅಂತ ಹೇಳಿ ಬಯಲಾಗಿಬಿಡುತ್ತಾ? ಎಫ್ ಎಸ್ ಎಲ್ ಎಂಟ್ರಿಯಿಂದ ಮುನಿರತ್ನಗೆ ಒಂದು ಟೆನ್ಷನ್ ಅಂತೂ ಶುರುವಾಗಿದೆ. ಇದೀಗ ಫೊರೆನ್ಸಿಕ್ ಲ್ಯಾಬ್ ಅದು ಬರೀ ಒಂದು ಕೋಳಿ ಮೊಟ್ಟೆಯನ್ನು ಎಸೆದ್ರ ಇದೇ munirathna ಅವರ ಮೇಲೆ, ಅಥವಾ ಆ ಮೊಟ್ಟೆ ಒಳಗಡೆ ಆ್ಯಸಿಡನ್ನು ತುಂಬಿ ಆ್ಯಸಿಡನ್ನು ತುಂಬಿ munirathna ಅವರ ಮೇಲೆ ಎರಚಿದ್ರ? ಮತ್ತು ಶರ್ಟ್ ಮೇಲೆ ಬಿದ್ದರೆ, ಕೂದಲ ಮೇಲೆ ಬಿದ್ದರೆ ಎಷ್ಟು ಭಾಗ ಸಹಜವಾಗಿ ನಮಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಅದೊಂದು ಕಡೆ ಇರಲಿ ಎಫ್ ಎಸ್ ಎಲ್ ರಿಪೋರ್ಟು. ಅದಕ್ಕಿಂತ ಮುಂಚೆ ನಾವು ಮೇಲೆ ನೋಟಕ್ಕೆ ನಾವು ಗಮನಿಸಿದಾಗ ಒಂದು ವೇಳೆ ಆ ಮೊಟ್ಟೆ ಒಳಗಡೆ ಆ್ಯಸಿಡ್ ಬಿದ್ದಿದ್ದಿದ್ರೆ ಇಷ್ಟು ಹೊತ್ತಿಗೆ munirathna ಅವರ ತಲೆ ಪೂರ್ತಿ ಅಷ್ಟು ಭಾಗ ಸುಟ್ಟು ಹೋಗ್ತಾ ಇತ್ತು. ಸಹಜ ಅಲ್ವಾ? ಒಂದು ಆ್ಯಸಿಡ್ಗೆ ಇರ್ತಕ್ಕಂಥ ಶಕ್ತಿ ಅದು. ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿದ್ರೂ ಸುಟ್ಟು ಹೋಗುತ್ತೆ, ಬಟ್ಟೆ ಮೇಲೆ ಹಾಕಿದ್ರೂ ಸುಟ್ಟು ಹೋಗುತ್ತೆ, ಚರ್ಮದ ಮೇಲೆ ಬಿದ್ದರೂ ಸುಡುತ್ತೆ, ಅದು ಕೂದಲ ಮೇಲೆ ಬಿದ್ದರೂ ಸುಡುತ್ತೆ. ಇದೊಂದು ಭಾಗ ಇದು. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಈ ಆ್ಯಸಿಡ್ ದಾಳಿ ಆ್ಯಸಿಡ್ ದಾಳಿ ಅಂತ ಹೇಳಿ ಈ ಮೊಟ್ಟೆ ಇನ್ನೇನು ಅವ್ರ ತಲೆ ಮೇಲೆ ಬೀಳಿಕ್ಕೆ ಒಂದು ಸೆಕೆಂಡ್ ಎರಡು ಸೆಕೆಂಡ್ ಇದ್ದಾಗ ಅಲ್ಲಿ ಯಾರು ಆ್ಯಸಿಡ್ ದಾಳಿ ಆ್ಯಸಿಡ್ ದಾಳಿ ಅಂತ ಮಾತಾಡ್ತಾರೆ. ಅಷ್ಟು ಆ್ಯಕ್ಯುರೇಟ್ ಹೇಗಿದ್ದರು ಅಲ್ಲಿ ಆ ಗುಂಪಲ್ಲಿದ್ದವನಿಗೆ? ಹಾಗಾದರೆ ಒಬ್ಬನಿಗೆ ಮೊದಲೇ ಮಾಹಿತಿ ಇತ್ತ? ಮೊಟ್ಟೆ ಬೀಳಕ್ಕೆ ಮುಂಚೆನೇ ಆ್ಯಸಿಡ್ ಅಂತ ಹೇಳ್ತಾನೆ ಅಂತ ಹೇಳಿದ್ರೆ ಅವನಿಗೆ ಮೊದಲೇ ಮಾಹಿತಿ ಇತ್ತ? ಗುಂಪಲ್ಲಿದ್ದವನಿಗೆ ಆ ಥರ ಒಂದು ಮಾಹಿತಿ ಇದ್ದಾಗ ಜೊತೆಲಿ ಹೆಜ್ಜೆ ಆಗ್ತಿರೋ ಅಂತಾನೆ ಮಾತನಾಡಲಿಕ್ಕೆ ಸಾಧ್ಯ. ಅವ್ರು ಕಟ್ಕೊಂಡು ಇವ್ರು ಯಾಕೆ ಬರ್ತಾಯಿದ್ರು? ಇದು ಒಂದು ಕಡೆ ಚೆಕ್ ಆಗಬೇಕು. ನಾವು ಕೂಡ ಹಿಂದೆ ಅನೇಕ ಬಾರಿ ರಾಜಕೀಯ ನಾಯಕರ ಮೇಲೆ ಚಪ್ಪಲಿ ಹಾರ ಹಾಕಿರೋದು ನೋಡಿದ್ದೀವಿ, ಚಪ್ಪಲಿಲಿ ಎಸ್ತಿರೋದು ನೋಡಿದ್ದೀವಿ, ಬೂಟ್ ಎಸ್ತಿರೋದು ನೋಡಿದ್ದೀವಿ, ಕಲ್ಲು ಎಸ್ತಿರೋದು ನೋಡಿದ್ದೀವಿ, ಕಾರ್ ಮೇಲೆ ಕಲ್ಲು ಎಸ್ತಾಗಿರೋದು ನಾವು ನೋಡಿದ್ದೀವಿ. ಈ ರೀತಿಯೆಲ್ಲ ನೋಡಿದ್ದಾಗ ಈ ಒಂದು ಮೊಟ್ಟೆ ಎಸ್ತ ಪ್ರಕರಣ ಇದೆಯಲ್ಲ, ಒಂಥರ ಆ್ಯಕ್ಯುರೇಟು, ಈ ಥರ ಗುರಿ ಇಟ್ಟು ಎಕ್ಸಾಕ್ಟ್ಲಿ ಆ ಗುಂಪಿನ ನಡುವೆ ಅವನ ತಲೆಗೆ ಹೊಡೆದಿರಬೇಕು ಅಂತ ಹೇಳಿದ್ರೆ ಏನು ನೂರು ಮೀಟ್ರು ಇನ್ನೂರು ಮೀಟ್ರ್ ದೂರದಿಂದ ಹೊಡೆದಿರೋಕ್ಕಾಗಲ್ಲ. ಅಬ್ಬಬ್ಬ ಅಂದರೆ ಅವನು ಒಂದು ಏಳು ಎಂಟಡಿ, ಆರರಿಂದ ಎಂಟಡಿ ಇದ್ದಾಗ ಮಾತ್ರ ಅಷ್ಟು ಆ್ಯಕ್ಯುರೇಟಾಗಿ ಬೀಳಲಿಕ್ಕೆ ಸಾಧ್ಯ ಆಗುತ್ತೆ. ಏಟು ಅನುಮಾನ ಹುಟ್ಟು ಹಾಕ್ತಾ ಇದೆ. ಆ್ಯಸಿಡ್ ದಾಳಿ ಆ್ಯಸಿಡ್ ದಾಳಿ ಅಂತ ಬಂತು ಅಂತ ಹೇಳಿದ ತಕ್ಷಣವೇ ಈಗ munirathna ಅವರು ಅವತ್ತು ದಾಳಿಯಾದ ಟೈಮ್ನಿಂದಾನೂ ಕೂಡ ಈ ಶವರ್ ಕ್ಯಾಪ್, ತಲೆಗೆ ಸ್ನಾನ ಮಾಡಬೇಕಾ ಮಾಡಬಾರ್ದು, ತಲೆಗೆ ನೀರು ಬೀಳಬಾರ್ದು ಅಂತ ಒಂದು ತಲೆಗೆ ಒಂದು ಕ್ಯಾಪನ್ನು ಹಾಕ್ಕೊಳ್ತಾರೆ, ಪ್ಲಾಸ್ಟಿಕ್ ಕವರ್ದು. ಆ ತರಹದ ಒಂದು ಕ್ಯಾಪಲ್ಲಿ ನಮಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಇದೀಗ ಎಫ್ ಎಸ್ ಎಲ್ ಬಂದಿದೆಯಲ್ಲ, ಬರೀ ಮೊಟ್ಟೆ ದಾಳಿನ ಅದು ಅಥವಾ ಅದರಲ್ಲಿ ಆ್ಯಸಿಡ್ ಕೂಡ ತುಂಬಿದ್ರಾ, ಇವೆಲ್ಲವನ್ನು ಕೂಡ ಇದೀಗ ಅವರು ಪತ್ತೆ ಹಚ್ತಾರೆ. ಲಕ್ಷ್ಮೀದೇವಿ ನಗರ ಬಿ ಜೆ ಪಿ ಕಚೇರಿ ಬಳಿ ಸ್ಥಳ ಮಹಜರು ಕೂಡ ಮಾಡ್ತಾರೆ. ಮೊಟ್ಟೆಯಲ್ಲಿ ಆ್ಯಸಿಡ್ ದಾಳಿ, ಆ್ಯಸಿಡ್ ಅಂಶ ಇದೆಯಾ ಅಂತ ಕೂಡ ಪರಿಶೀಲನೆ ಮಾಡ್ತಾರೆ. ಈಗ ಅಕಸ್ಮಾತ್ ಅದು ಆ್ಯಸಿಡ್ ಇಲ್ಲ ಅಂತ ಬಂತು ಅಂತ ಹೇಳಿದ್ರೆ ಇದು ಏನು ಬರೀ ಒಂದು ಮೊಟ್ಟೆ ದಾಳಿ ಅಂತ ಆಗುತ್ತೆ. ಸೊ ಆ ಒಂದು ವಿಚಾರಕ್ಕೂ ಕೂಡ ಟೆನ್ಷನ್ ಇರಬಹುದು munirathna ಅವರಿಗೆ.
ಆ ಒಂದು ಮೊಟ್ಟೆ ದಾಳಿ ಆದಮೇಲೆ ಅದು ಅದಕ್ಕಿಂತ ಮುಂಚಿತವಾಗಿಯೇ ನೋಡಿ, ಒಂದು ಶವರ್ ಕ್ಯಾಪ್ ಥರ ಇದೆ ಇದು, ಇದನ್ನು ಹಾಕೊಂಡ್ಬಿಟ್ಟಿದ್ದಾರೆ ಅವತ್ತಿನಿಂದ. ಮೊಟ್ಟೆ ದಾಳಿ ಆದಾಗ ಸಾಮಾನ್ಯವಾಗಿ ಈ ಹೋಳಿ ಹಬ್ಬ ಬಂದಾಗ ಕೆಲವ್ರು ಏನು ಮಾಡ್ತಾರೆ, ಈ ಬಣ್ಣ ಚೆನ್ನಾಗಿ ಜೋರಾಗಿ ತಲೆ ಕಚ್ಕೊಳ್ಳಿ ಅಂಥೇಳಿ ಈ ಮೊಟ್ಟೆನ ಹೊಡೆದು ಅದಾದ ಮೇಲೆ ಅದ್ರ ಮೇಲೆ ಬಣ್ಣ ಹಾಕ್ಬಿಡ್ತಾರೆ. ಕಚ್ಕೊಳ್ಳಿ, ಅವ್ನು ಬೇಗ ತೊಳ್ಕೊಂಡ್ರು ಅದು ಹೋಗಬಾರ್ದು ಅನ್ನೋ ಥರದಲ್ಲಿ ಹಾಕ್ತಾರೆ. ಬಹುಶಃ ಅದೇ ಥರದಲ್ಲಿ ನಾವು ಗಮನಿಸಿದಾಗ ಅಲ್ಲಿ ಮೊಟ್ಟೆ ಆ ಥರದ್ದು ಹೊಡೆದ ಮೇಲೆ ವಾಶ್ ಮಾಡಿದ್ರೆ ಹೋಗಿರಬೇಕು. ವಾಶ್ ಮಾಡಿದ್ರೂ ಅದು ಹೋಗಿಲ್ಲ ಅಂದರೆ ಅದು ಆ್ಯಸಿಡ್ ಆಗಿ ಸುಟ್ಟು ಹೋಗಿರ್ಬೇಕು ಅವ್ರಿಗೆ. ಬಟ್ munirathna ಅವರು ಶವರ್ ಕ್ಯಾಪಲ್ಲೇ ಒಂದು ಸುಮಾರು ನಲವತ್ತೆಂಟು ಗಂಟೆ ಕಳೆದಿರಬೇಕು. ತುಂಬ ಕುತೂಹಲ ಕಾರಣವಾಗ್ತಾ ಇದೆ ಈ ಒಂದು ದಾಳಿ ಪ್ರಕರಣ. ನೋಡಿ, ಈ ವಿಡಿಯೋನ ಸೂಕ್ಷ್ಮವಾಗಿ ನೀವು ಗಮನಿಸಿ, ಇನ್ನೂ ಮೊಟ್ಟೆ ಬಿದ್ದಿರಲ್ಲ. ನೋಡಿ, ಇನ್ನೂ ಮೊಟ್ಟೆ ಬಿದ್ದಿರಲ್ಲ, ಅಷ್ಟೊತ್ತಿಗಾಗಲೇ ಆ್ಯಸಿಡ್ ದಾಳಿ ಆ್ಯಸಿಡ್ ದಾಳಿ ಅಂಥೇಳಿ ಯಾರೋ ಅಲ್ಲಿ ಮಾತಾಡ್ತಾರೆ ಅಂತ ಹೇಳಿದಾಗ ಒಂಥರ ಸ್ಟೇಜ್ಡ್ ಅಂತ ಒಂದು ಫೀಲಿಂಗ್ ಬಂದುಬಿಡುತ್ತೆ. ಓ, ಏನೋ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಂತೆ ಆಗೋಯ್ತಾ ಅಂತೇಳಿ ಚೆಕ್ ಮಾಡಿ ಪೊಲೀಸರು. ಯಾರೇ ಹೊಡೆದಿರಲಿ, ಒಬ್ಬ ರಾಜಕೀಯ ನಾಯಕನಿಗೆ ಈ ಥರ ಹೊಡೆಯೋ ತಪ್ಪು, ಭಾಗ ಒಂದು. ಭಾಗ ಎರಡು, ಅಕಸ್ಮಾತ್ ಈ ಥರ ಅವರೇ ಪ್ಲ್ಯಾನ್ ಮಾಡ್ಕೊಂಡಿದ್ದರೆ ಅದಕ್ಕಿಂತ ದೊಡ್ಡ ತಪ್ಪಿದು. ಹೊಡೆಯೋದು ತಪ್ಪು, ಬೇರೆಯವ್ರು ಯಾರೋ ಬಂದು ಸಹಜವಾಗಿ ಹೊಡೆದಿದ್ರೆ ಅದು ಬೇರೆ ವಿಚಾರ. ಅಕಸ್ಮಾತ್ ಇವರೇ ಪ್ಲ್ಯಾನ್ ಮಾಡಿಬಿಟ್ಟಿದ್ದಿದ್ರೆ, ಅವ್ರ ಕಡೆಯವನೇ ಆಗಿದ್ದರೆ, ನಾನು ಈ ಥರ ಬಂದಂಗೆ ಮಾಡ್ತೀನಿ, ನೀನು ಹೊಡೆದಂಗೆ ಮಾಡು, ಕರೆಕ್ಟಾಗಿ ನನ್ನ ತಲೆಗೆ ಬೀಳಬೇಕು ಅಂತೇನಾದರೂ ಮಾಡಿದರೆ ಅದು ಇನ್ನೊಂದು ತಪ್ಪಾಗ್ಬಿಡುತ್ತೆ, ಇನ್ನೊಂದು ತಪ್ಪಾಗ್ಬಿಡುತ್ತೆ. ವೆಯ್ಟ್ ಮಾಡಬೇಕು. ಅಲ್ಲಿ ಯಾರೋ ಆ್ಯಸಿಡ್ ದಾಳಿ ಆ್ಯಸಿಡ್ ದಾಳಿ ಅಂತ ಮಾತಾಡ್ತಾ ಇದ್ದಾನಲ್ಲ, ಅವನಿಗೆ ಮೊದಲೇ ಗೊತ್ತಿತ್ತ ಯಾರ ಕೈಗೆ ಯಾರು ಈ ಕೋಳಿ ಮೊಟ್ಟೆ ಒಳಗಡೆ ಆ್ಯಸಿಡನ್ನು ತುಂಬಿ ಕೊಟ್ಟಿದ್ದಂಥವ್ರು, ಕೋಳಿ ಮೊಟ್ಟೆ ಒಳಗಡೆ ಆ್ಯಸಿಡ್ ತುಂಬಿ ಕೊಟ್ಟಿದ್ದಂಥವ್ರು ಯಾರು ಅಂತ ಕೂಡ ಒಂದು ಪ್ರಶ್ನೆ ಇಲ್ಲಿದೆ.